Hindu Muslim ಭಾವೈಕ್ಯತೆಗೆ ಸಂಗಮವಾದಂತಹ ಮೊಹರಂ ಆಚರಣೆ. ತ್ಯಾಗ ಭಾವೈಕ್ಯತೆಯ ಸಂಕೇತವಾಗಿರುವ ಮೊಹರಂ ಹಬ್ಬವನ್ನು ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಹೌದು, ಶಿರಹಟ್ಟಿ ತಾಲೂಕಿನ ದೇವಿಹಾಳ ಶ್ರೀಮಂತಗಡ ಗ್ರಾಮದ ಜಾಮಿಯಾ ಮಸೀದಿಯಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಡೋಲಿ ಪಂಜಾಗಳ ಸಮ್ಮೇಳನ ಜಾತಿ ಮತ ಭೇದವಿಲ್ಲದೆ ಅಪಾರ ಜನಸ್ತೋಮ ಸೇರಿ ದೇವರಿಗೆ ಐದು ದಿನಗಳಿಂದ ಪ್ರತಿನಿತ್ಯ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು. ಸಾತ್ವಿ ಪೂಜೆ, ಕತ್ತಲ ರಾತ್ರಿ ದಿನ ನಡೆಯುವ ವಿಶೇಷ ಪೂಜೆಗಳಲ್ಲಿ ಸರ್ವಧರ್ಮೀಯರು ಪಾಲ್ಗೊಂಡಿದ್ದರು. ಹಬ್ಬದ ಕೊನೆಯ ದಿನದಂದು ಗ್ರಾಮದ ಬೀದಿಗಳಲ್ಲಿ ಹೆಜ್ಜೆ ಮೇಳ, ಕೋಲಾಟ, ರಿವಾಯತ್ ಪದಗಳನ್ನು ಹಾಡುವುದರ ಮೂಲಕ ದೇವರನ್ನ ವಿಸರ್ಜಿಸಲು ಹೊಳೆಗೆ ಒಯ್ಯುವ ಮುಂಚೆ ನಡೆಯುವಂತಹ ಡೋಲಿ ಉತ್ಸವದಲ್ಲಿ ಗ್ರಾಮಸ್ಥರು ದೇವರಿಗೆ ವಿಶೇಷ ಸಿಹಿ ಖಾದ್ಯ ಚೊಂಗೆ ತಯಾರಿಸಿ ದೇವರಿಗೆ ನೈವೇದ್ಯ ಅರ್ಪಿಸಿ ಅವುಗಳನ್ನು ಹಿಂದೂ ಬಾಂಧವರೊಂದಿಗೆ ಹಂಚಿಕೊಳ್ಳುವ ಮೂಲಕ ಭಾವೈಕ್ಯತೆ ಮೆರೆದರು. Bureau report Khader Kotihal, U K twenty seven Kannada news, Shirahatti, Gadag.